ಹಾಯ್, ನಮಸ್ಕಾರ, ಗುಡ್ ಮಾರ್ನಿಂಗ್. Dhanvith Rithwik YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು prawns ಗೀ ರೋಸ್ಟ್ ಹೇಗೆ ಮಾಡೋದು ಹೇಳಿಕೊಡ್ತೇನೆ. ಈಗ ನಾನು ಪ್ರಾನ್ಸ್ ತಗೊಂಡಿದ್ದೇನೆ. ಈಗ ಇದನ್ನು ಕ್ಲೀನ್ ಮಾಡಿ ತರುವ. ಪ್ರಾನ್ಸ್ ಕ್ಲೀನ್ ಮಾಡಿ ತಂದಾಯಿತು. ಇದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಹುಡಿ ಚೂರು, ಸ್ವಲ್ಪ ಲಿಂಬೆ ರಸ ಹಾಕಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇಡುವ. ಈಗ ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಕೆಂಪು ಮೆಣಸು ನಾನು ಮೂರು ತಗೊಂಡಿದ್ದೇನೆ. ಇದು ನಿಮ್ಮ ಖಾರಕ್ಕೆ ಅನುಗುಣವಾಗಿ ತಗೊಳ್ಳಿ. ನಾನು ಆ್ಯಕ್ಚುಲಿ ಮಕ್ಕಳಿಗೆ ಮಾಡೋದು, ಅವರು ಸ್ವಲ್ಪ ಖಾರ ತುಂಬ ಇಷ್ಟಪಡೋದಿಲ್ಲ, ಹಾಗಾಗಿ ಮೂರು ಮೆಣಸು ತಗೊಂಡಿದ್ದೇನೆ. ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ, ಕಾಲು ಟೀ ಸ್ಪೂನ್ ಜೀರಿಗೆ, ಒಂದು ಟೇಬಲ್ ಸ್ಪೂನು ಬಡಿಸೊಪ್ಪು, ಸ್ವಲ್ಪ ಕರಿಮೆಣಸು, ಸ್ವಲ್ಪ ಮೆಂತ್ಯ, ಒಂದು ಹತ್ತರಿಂದ ಇಪ್ಪತ್ತು ಮೆಂತ್ಯ. ಇದನ್ನೆಲ್ಲವನ್ನೀಗ ಡ್ರೈ ರೋಸ್ಟ್ ಮಾಡಿ ಹುರ್ಕೊಳ್ಬೇಕು. ಪ್ಯಾನ್ ಬಿಸಿ ಆಯಿತು, ಎಲ್ಲವನ್ನು ಮಸಾಲವನ್ನು ಹಾಕುವ. ಸ್ವಲ್ಪ ಇದನ್ನು ಡ್ರೈ ರೋಸ್ಟ್ ಮಾಡಿ ಹುರಿಯುವ. ಸಾಮಗ್ರಿ ಎಲ್ಲ ಡ್ರೈ ರೋಸ್ಟ್ ಆಯಿತು. ಒಂದು ಐದು ನಿಮಿಷ ಬಿಟ್ಟು ಮಿಕ್ಸಿ ಜಾರಿಗೆ ಹಾಕುವ. ಸ್ವಲ್ಪ ಬಿಸಿ ಉಂಟು. ಈ ಮಿಕ್ಸಿ ಜಾರಿಗೇನೆ ಈಗ ಸ್ವಲ್ಪ ಹುಣಸೆ ಹುಣಸೆ ಹುಳಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಆನಂತರ ಬೆಲ್ಲದ ಹುಡಿ ಸ್ವಲ್ಪ, ಸ್ವಲ್ಪ ನೀರು. ಇದನ್ನೆಲ್ಲ ರುಬ್ಬಿಕೊಳ್ಳುವ, ನುಣ್ಣಗೆ ರುಬ್ಬಿಕೊಳ್ಬೇಕು. ನುಣ್ಣಗೆ ರುಬ್ಬಿಕೊಳ್ಬೇಕು. ನಂದು ರುಬ್ಬಿ ಆಯ್ತು. ಈಗ ತಗೊಳ್ಳಿ, ಪ್ಯಾನಿಗೆ ಎರಡು ಟೀ ಸ್ಪೂನ್ ತುಪ್ಪ, ಅದಕ್ಕೆ ಒಂದು ದೊಡ್ಡ ಸೈಜಿಂದ ಈರುಳ್ಳಿ ಸಣ್ಣ ಸಣ್ಣ ಕಟ್ ಮಾಡಿ ಇದು ಹಾಕಬೇಕು. ಅದಕ್ಕೇನೆ ಕರಿಬೇವು. ಇದನ್ನೀಗ ಒಳ್ಳೆ ಮಾಡಿ ತುಪ್ಪದಲ್ಲೇ ನಸು ಬಣ್ಣ ಬರೋ ತನಕ ಫ್ರೈ ಮಾಡಬೇಕು. ಈರುಳ್ಳಿ ಎಲ್ಲ ಫ್ರೈ ಆಯಿತು. ಈಗ ಇದಕ್ಕೇನೆ ಆಗ ರುಬ್ಬಿಕೊಂಡಿರುವಂಥ ಮಸಾಲವನ್ನು ಹಾಕುವ. ಈಗ ಮಸಾಲವನ್ನೆಲ್ಲವನ್ನು ಹಾಕುವ. ಸ್ವಲ್ಪ ಉಪ್ಪು ಹಾಕುವ. ನಾವು ಮಸಾಲೆ ರುಬ್ಬೊತ್ತಿಗೆ ಉಪ್ಪು ಹಾಕಿದ್ದೇವೆ, ಆನಂತರ ಪ್ರಾನ್ಸಿಗೂ ಮ್ಯಾರಿನೇಟ್ ಮಾಡೋ ಉಪ್ಪು ಹಾಕಿದ್ದೇವೆ. ಈಗ ಇದು ಎಲ್ಲವನ್ನು ಫ್ರೈ ಮಾಡಿದ ಮಸಾಲೆ ಇತ್ತಲ್ಲ, ಫುಲ್ಲು ಡ್ರೈ ಆಗಬೇಕು. ಡ್ರೈ ಆಗುವಾಗ ನಿಮಗೆ ಮೇಲೆ ತುಪ್ಪ ತುಪ್ಪ ತೋರ್ತದೆ. ಮಸಾಲೆ ಫುಲ್ ಡ್ರೈ ಆಗಲಿ ಇದರಲ್ಲಿ. ಅಷ್ಟರವರೆಗೆ ನಾವು ಪ್ರಾನ್ಸನ್ನು ಫ್ರೈ ಮಾಡಿಕೊಳ್ಬೇಕು. ಒಂದು ಪ್ಯಾನಿಗೆ ಸ್ವಲ್ಪ ತುಪ್ಪ, ಅದ ನಂತರ ಆ ತುಪ್ಪಕ್ಕೇನೆ ಆಗ ಮ್ಯಾರಿನೇಷನ್ ಮಾಡಿಟ್ಟಂಥ ಎಲ್ಲ ಪ್ರಾನ್ಸನ್ನು ಹಾಕುವ. ಹಾಕಿದ್ದನ್ನು ಎರಡು ಮೂರು ನಿಮಿಷ ತುಪ್ಪದಲ್ಲಿ ಫ್ರೈ ಮಾಡಬೇಕು. ಫ್ಲೇಮನ್ನು ಹೈ ಇಟ್ಕೊಳ್ಳಿ. ತುಪ್ಪದಲ್ಲಿ ಎರಡು ಸೈಡ್ ಪ್ರಾನ್ಸ್ ಫ್ರೈ ಆಗಲಿ. ಇಲ್ಲಿಗ ಮಸಾಲೆ ರೆಡಿ ಆಯಿತು. ಈಗ ಅದೇ ಮಸಾಲೆಗೆ ಪ್ರಾನ್ಸ್ ಫ್ರೈ ಮಾಡಿ ಇಟ್ಟುಕೊಂಡ ಪ್ರಾನ್ಸನ್ನು ಹಾಕುವ. ಹಾಕಿ ಇದಕ್ಕೆಲ್ಲ ಮಸಾಲವನ್ನು ಮಿಕ್ಸ್ ಮಾಡುವ.
ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಮೀಡಿಯಮ್ ಉರಿಯಲ್ಲಿ ಇದು ಫ್ರೈ ಆಗಲಿ. ಪ್ರಾನ್ಸ್ ಗೀ ರೋಸ್ಟ್ ರೆಡಿ ಆಯಿತು. ಈಗ ಲಾಸ್ಟಿಗೆ ಗಾರ್ನಿಷಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕುವ.